Sanjevani.
ಜಿಲ್ಲಾಧಿಕಾರಿ ಭೇಟಿ, ಪರಿಶೀಲನೆ. ನೇತ್ರಾವತಿ ನದಿಯಲ್ಲಿ ನೀರು ಉಕ್ಕಿ ಹರಿದ ಪರಿಣಾಮ ಬಂಟ್ವಾಳದಲ್ಲಿ ಮುಳುಗಡೆಯಾದ ಪ್ರದೇಶಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಭೇಟಿ ನೀಡಿ ಪರಿಶೀಲಿಸಿ ಸಂತ್ರಸ್ತರೊಂದಿಗೆ ಸಮಾಲೋಚಿಸಿದರು.
ಬಂಟ್ವಾಳಲ್ಲಿ ಕೆಲವು ಕಡೆ, ನಾಲ್ಕು ಕಡೆ ಮನೆಗಳಲ್ಲಿ ನೀರು ನುಗ್ಗಿರುವಂಥ ಘಟನೆ ಆಗಿರುವಂಥದ್ದು. ಇಲ್ಲಿ ಈ ಒಂದು ಜಾಗದಿಂದನೂ ಒಂದು ಏಳೆಂಟು ಮನೆಗಳಿಂದ ಜನ ಕೂಡ ಸ್ಥಳಾಂತರ ಮಾಡಿ ನಮ್ಮ ಕಾಳಜಿ ಕೇಂದ್ರದಲ್ಲೂ ಒಂದು ರಾತ್ರಿ ವಾಸ ಆಗಿದ್ದಾರೆ. ಈಗ ನೀರು ಇಳಿದಿದೆ ಇಮಿಡಿಯೇಟ್ಲಿ. ಬಟ್ ಅದಕ್ಕೆ ಇದು ಐದು ವರ್ಷ ಹಿಂದೆ ಇಲ್ಲಿ ನೆರೆ ಬಂದಿರೋದಾಗಿ ಈಗ ಮತ್ತೆ ಇದು ಇಲ್ಲಿ ತೋಡಿರೋದ್ರಿಂದ ಅದರಲ್ಲಿ ನೀರು ಉಕ್ಕಿದ್ದಾಗ ಇಲ್ಲಿ ನೀರು ಬರುವಂಥ ಇದು ಕ್ರಮೇಣ ಆಗ್ತದೆ ಅನ್ನುವಂಥದ್ದನ್ನು. ಮತ್ತು ಇಲ್ಲಿ ಏನು ಸಣ್ಣ ಮನೆಗಳು, ಮಣ್ಣಿನ ಗೋಡೆ ಮನೆಗಳು ಏನಾದಿದ್ದರೆ ಅದಕ್ಕೆ ಸುರಕ್ಷಿತವಾಗಿ ಇದು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಮತ್ತು ನೀರು ನಿಂತು ನೀರಿನ ನುಗ್ಗಿರೋದಕ್ಕೆ ಪರಿಹಾರವಾಗಿ ಒಂದು ಮನೆಗೆ ಹತ್ತು ಸಾವಿರ ಕೊಡುವಂಥ ಏನು ವ್ಯವಸ್ಥೆ ಇದೆ, ಅದನ್ನು ಕೂಡಲೇ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಸಿ ಎಮ್ ಸಿ ಅವರಿಗೂ ನಾವು ಡಿರೆಕ್ಷನ್ಸ್ ಕೊಟ್ಟಿದ್ದೇವೆ. ಇದು ಇಮಿಡಿಯೇಟ್ಲಿ ಕ್ಲೀನಿಂಗ್ ಮಾಡುವಂಥದ್ದು ಮತ್ತು ಔಷಧಿ ಹೊಡೆಯುವಂಥದ್ದು, ಬೇರೆ ರೀತಿಯಲ್ಲಿ ರೋಗ ಹರಡದ ರೀತಿಯಲ್ಲಿ ನೋಡ್ಕೊಳ್ಳುವಂಥ ವ್ಯವಸ್ಥೆಗಳು ಮಾಡಲಿಕ್ಕೂ ಸೂಚನೆಗಳನ್ನ ಕೊಟ್ಟಿದ್ದೇವೆ.
ಮನೆಗಳಲ್ಲೆಲ್ಲ ತೋಡ್
ಬಟ್ ಆ ಥರ ಮನೆಗಳಲ್ಲಿ ಇಲ್ಲ.
ಮನೆಯಲ್ಲೇ ಇಲ್ಲ ಸರ್, ಅವ್ರವ್ರು ಕ್ಲೀನ್ ಮಾಡ್ಕೋತಾ ಇದಾರೆ. ಪಂಚಾಯತಿ ಅವ್ರಿಗೂ ಹೇಳಿದ್ದೀವಿ.
ಹಲೋ,
ದೊಡ್ಡದು.
ಒನ್ ಟೈಮ್ ಇದು
Yes sir, ten sir.
ten ten ನಾಲ್ಕು ಕಡೆ ಇತ್ತಲ್ಲ, ಎಲ್ಲ ಕಡೆ ಇಲ್ಲಿದೆಯಾ? ಇಳಿದಿದೆ.
ಇವರೇ ಸರ್, ಹುಷಾರಿಲ್ಲ ಅಂತ.
ಹಾಂ, ಕರ್ಕೊಂಡು ಹೋದ್ರ ಒಳಗಡೆ?
ಮೊನ್ನೆ ಸಂಜೆ ಕರ್ಕೊಂಡು ಹೋಗಿ ನೀರು ಬಂದ ಮೇಲೆ.
ಅವಾಗ ಸ್ವಲ್ಪ ಹೊತ್ತು ನಂತರ ಈ ಜೋರು ಮಳೆ ಕಂಟಿನ್ಯೂಸ್ ಇದ್ದರೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಗೊತ್ತಾಗ್ತದೆ. ಯಾವಾಗಿಂದ ಇಲ್ಲಿ ಏರಿಯಾ ಭಾಳ ವರ್ಷ ಆಯ್ತಾ? ನಿಮ್ಮ ನಿಮ್ಮ
ಐದು ವರ್ಷ ಆಯ್ತು.
ಈ ಕಟ್ಟಡ ಕಟ್ಟ ಐದು ವರ್ಷ.
ಅಲ್ಲ ಅಲ್ಲ, ನೀರು ಬಂದು.
ನೀರು ಬಂದು.
ನೈನ್ಟೀನಲ್ಲಿ ಬಂದು.
ಹ್ಮ್ ಹೊಳೆ ಹಿಂದೆ ಇದೆಯಾ?
ಅಲ್ಲ, ತೋಡು ತೋಡು.
ಹಿಂಗ್ ಬ್ಯಾಕ್ ಹೊಡೆದು ಹಿಂಗ್ ಬರ್ತದೆ. ನದಿ ದೂರ ಇದೆ.
ರೋಡ್ ಆ ಕಡೆ.
ಇದು ತೋಡು ಹಿಂಗೆ ಬರುತ್ತೆ.
ಆಚೆ ತೋಡು.
ಅದೇ ಸೀರೆ ಈಚೆ ಬರುತ್ತೆ. ರೋಡಲ್ಲಿ ಕ್ರಮ ಈ ಕಡೆ ನದಿ ನೀರು ಹೋಗುದು, ಇದು ವಾಪಸ್ ಬಂದ.
ಹೌದು. ಚೌಕ.